ಸ್ನೇಹಿತರೆ, ಪಬ್ಲಿಕ್ ಸ್ಟುಡಿಯೋಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಭಗವದ್ಗೀತೆ ಅಂದರೆ ಪವಿತ್ರ ಹಿಂದೂ ಗ್ರಂಥ, ಜೀವನ ತತ್ವಶಾಸ್ತ್ರದ ಜ್ಞಾನವನ್ನು ನೀಡುವ ಭಗವದ್ಗೀತೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಹೇಳಲು ನಾವು ಪ್ರಯತ್ನವನ್ನು ಮಾಡುತ್ತೇವೆ. ಸ್ನೇಹಿತರೆ, ಶ್ರೀ ಭಗವದ್ಗೀತೆಯು ಮಹಾಭಾರತದಲ್ಲಿನ ಕುರುಕ್ಷೇತ್ರ ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಕೃಷ್ಣನಿಂದ ಅರ್ಜುನನಿಗೆ ಮಾಡಲ್ಪಟ್ಟ ಉಪದೇಶ ಆಗಿದೆ. ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಮುಖ್ಯವಾದ ಗ್ರಂಥ ಸಹ ಇದು ಆಗಿದೆ. ಸ್ನೇಹಿತರೆ, ಇದು ಹಿಂದೂ ಧರ್ಮದಲ್ಲಿ ಬರುತ್ತದೆ. ಇದರ ಪ್ರಮುಖ ಅಧ್ಯಾಯಗಳನ್ನು ಹೇಳುವುದಾದರೆ, ಅಂದರೆ ಅರ್ಜುನನ ವಿಷಾದ ಯೋಗ, ಸಾಂಖ್ಯಯೋಗ, ಕರ್ಮಯೋಗ, ಜ್ಞಾನಯೋಗ, ಸನ್ಯಾಸಿ ಯೋಗ, ಧ್ಯಾನ ಯೋಗ, ಜ್ಞಾನ ವಿಜ್ಞಾನ ಯೋಗ, ಅಕ್ಷರ ಬ್ರಹ್ಮಯೋಗ, ರಾಜವಿದ್ಯಾ ರಾಜಗುಹ್ಯ ಯೋಗ, ವಿಭೂತಿ ಯೋಗ, ವಿಶ್ವರೂಪದರ್ಶನ ಯೋಗ, ಭಕ್ತಿ ಯೋಗಂ, ಕ್ಷೇತ್ರ ಕ್ಷೇತ್ರಜ್ಞ ಯೋಗಂ, ಗುಣಯತ್ರಿ ವಿಭಾಗ ಯೋಗಂ, ಪುರುಷೋತ್ತಮ ಯೋಗಂ, ದೈವ ಸುರಕ್ಷಾ ಭಾಗಯೋಗಂ, ಷದ್ರಾತ್ರಯ ವಿಭಾಗ ಯೋಗಂ, ಮೋಕ್ಷ ಸನ್ಯಾಸ ಯೋಗ ಎಂದು ಪ್ರಮುಖ 18 ಅಧ್ಯಾಯಗಳನ್ನಾಗಿ ವಿಂಗಡಿಸಲಾಗಿದೆ. ಸ್ನೇಹಿತರೆ, ಹಿಂದೂ ಧರ್ಮ ಗ್ರಂಥಗಳಲ್ಲಿ ವೇದಗಳು ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಎಂದು ಬರುತ್ತವೆ. ಉಪನಿಷತ್ತುಗಳು ಐತರೇಯ, ಬೃಹದಾರಣ್ಯ, ಈಶಾವಾಸ್ಯ, ತೈತರಿಯ, ಛಾಂದೋಗ್ಯ, ಕೇನ, ಮುಂಡಕ, ಮಾಂಡೂಕ್ಯ, ಕಠ, ಪ್ರಶ್ನ, ಶ್ವೇತಾಶ್ವೇತರರು ಇವು ಉಪನಿಷತ್ತುಗಳಾಗಿವೆ. ಪುರಾಣಗಳನ್ನು ಹೇಳುವುದಾದರೆ ಗರುಡ, ಅಗ್ನಿ, ನಾರದ, ಪದ್ಮ, ಸ್ಕಂದ, ಭವಿಷ್ಯ, ಬ್ರಹ್ಮ, ಭಾಗವತ, ಬ್ರಹ್ಮವೈವರ್ತ, ಬ್ರಹ್ಮಾಂಡ, ವಾಯು, ಲಿಂಗ, ವಿಷ್ಣು, ವಾಮನ, ಮಾರ್ಕಂಡೇಯ, ವರಾಹ, ಕೂರ್ಮ, ಮತ್ಸ್ಯ ಇವುಗಳು ಪುರಾಣಗಳಾಗಿವೆ. ಅಂದರೆ ಇತಿಹಾಸವನ್ನು ಹೇಳುವುದಾದರೆ ಮಹಾಭಾರತ ಹಾಗೂ ರಾಮಾಯಣ ಆಗಿವೆ. ಅಂದರೆ ಈ ಭಗವದ್ಗೀತೆಯ ಪ್ರಮುಖ ಒಂದು ಸ್ವಲ್ಪ ವಿಚಾರವನ್ನು ಹೇಳುವುದಾದರೆ, ಭಗವದ್ಗೀತೆಯನ್ನು ಪಾಂಡವ ರಾಜಕುಮಾರ ಅರ್ಜುನ ಮತ್ತು ಅವರ ಮಾರ್ಗದರ್ಶಿ ಮತ್ತು ರಥ ಸಾರಥಿ ಶ್ರೀಕೃಷ್ಣನ ನಡುವಿನ ಸಂಭಾಷಣೆಯು ನಿರೂಪಣಾ ಚೌಕಟ್ಟಿನಲ್ಲಿ ಹೊಂದಿಸಲಾಗಿದೆ. ಪಾಂಡವರು ಮತ್ತು ಕೌರವರ ನಡುವಿನ ಧರ್ಮಯುದ್ಧ, ನೀತಿಯ ಯುದ್ಧ ಆರಂಭದಲ್ಲಿ ಅರ್ಜುನನನ್ನು ತನ್ನ ಸ್ವಂತ ರಕ್ತ ಸಂಬಂಧಿಗಳ ವಿರುದ್ಧದ ಯುದ್ಧದಲ್ಲಿ ಯುದ್ಧದ ಉಂಟುಮಾಡುವ ಹಿಂಸೆ ಮತ್ತು ಸಾವಿನ ಬಗ್ಗೆ ನೈತಿಕ ಸಂದಿಗ್ಧತೆ ಮತ್ತು ಹತಾಶೆಯಿಂದ ತುಂಬಿರುತ್ತಾನೆ. ಅವರು ತ್ಯಜಿಸಬೇಕು ಎಂದು ಅವರು ಆಶ್ಚರ್ಯ ಪಡುತ್ತಾರೆ ಮತ್ತು ಕೃಷ್ಣನ ಸಲಹೆಯನ್ನು ಹುಡುಕುತ್ತಾರೆ. ಅವರ ಉತ್ತರಗಳು ಮತ್ತು ಪ್ರವಚನಗಳು ಭಗವದ್ಗೀತೆಯನ್ನು ಒಳಗೊಂಡಿವೆ. ನಿಸ್ವಾರ್ಥ ಕ್ರಿಯೆಯ ಮೂಲಕ ಧರ್ಮವನ್ನು ಎತ್ತಿ ಹಿಡಿಯುವ ತನ್ನ ಕ್ಷತ್ರಿಯ ಯೋಧ ಕರ್ತವ್ಯವನ್ನು ಪೂರೈಸಲು ಶ್ರೀಕೃಷ್ಣನ ಅರ್ಜುನನಿಗೆ ಸಲಹೆ ನೀಡುತ್ತಾನೆ. ಅರ್ಜುನನನ್ನು ಎದುರಿಸುತ್ತಿರುವ ಯುದ್ಧವನ್ನು ಮೀರಿದ ಸಂದಿಗ್ಧತೆಗಳನ್ನು ಮತ್ತು ತಾತ್ವಿಕ ಸಮಸ್ಯೆಗಳನ್ನು ತಿಳಿಸಲಾಗಿದೆ. ಸ್ನೇಹಿತರೆ, ಇದರಲ್ಲಿ ಪಂಚಮ ವೇದವನ್ನು ಹೇಳಬಹುದಾದರೆ ಭಗವದ್ಗೀತೆ ಮಹಾಭಾರತ ಮಹಾಕಾವ್ಯದ ಭೀಷ್ಮ ಪರ್ವದ 40ನೇ ಅಧ್ಯಾಯದ ನಡುವೆ ಬರುವ ಭಾಗವಾಗಿದೆ. ಹಿಂದೂ ಧರ್ಮ ಮತ್ತು ತತ್ವಶಾಸ್ತ್ರದ ಮುಖ್ಯ ಪಠಗಳಲ್ಲಿ ಒಂದಾದ ಸುಮಾರು 200 ಶ್ಲೋಕಗಳು ಭಗವದ್ಗೀತೆ ಹಿಂದೂ ಚಿಂತನೆ ಮತ್ತು ವೈದಿಕ ಆಧ್ಯಾತ್ಮಿಕತೆ, ಯೋಗಿಕ ಮತ್ತು ತಾಂತ್ರಿಕ ತತ್ವಶಾಸ್ತ್ರಗಳ ಒಟ್ಟು ಸಮಾಗಮನವೆನ್ನಬಹುದು. ಕೆಲವೊಮ್ಮೆ ಯೋಗೋಪನಿಷತ್ತು ಅಥವಾ ಗೀತೋಪನಿಷತ್ತು, ಪಂಚಮವೇದ ಭಗವದ್ಗೀತೆಯನ್ನು ಕರೆಯಲಾಗುತ್ತದೆ ಎಂದು ತಿಳಿಸಬಹುದು. ಇದರಲ್ಲಿ ಗೀತಾ ಉಪದೇಶವನ್ನು ಹೇಳುವುದಾದರೆ, ಭಗವದ್ಗೀತೆ ಆರಂಭವಾಗುವುದು ಮಹಾಭಾರತ ಯುದ್ಧದ ಆರಂಭವಾಗುವ ಮೊದಲು ತಮ್ಮ ಸೈನಿಕನ ರಣಭೂಮಿಯಲ್ಲಿ ಎದಿರಾದ ಕೌರವ ಸೇನೆಯಲ್ಲಿ ತನ್ನ ಬಹಳಷ್ಟು ಬಂಧುಗಳನ್ನು ಕಂಡು ಅರ್ಜುನನ ಉತ್ಸಾಹ ಕಳೆದುಕೊಂಡ ಮಾರ್ಗದರ್ಶನಕ್ಕಾಗಿ ಕೃಷ್ಣನತ್ತ ತಿರುಗಿದಾಗ ಆತ್ಮದ ಅಮರತ್ವದ ಬಗ್ಗೆ ಪ್ರಸ್ತಾಪಿಸುತ್ತಾ ಕೃಷ್ಣ ಗೀತೋಪದೇಶವನ್ನು ಆರಂಭಿಸುತ್ತಾನೆ. ಇದರ ನಂತರ ನಾಲ್ಕು ಯೋಗ ಮಾರ್ಗಗಳಾದ ಭಕ್ತಿ, ಕರ್ಮ, ಧ್ಯಾನ ಮತ್ತು ಜ್ಞಾನ ಮಾರ್ಗಗಳನ್ನು ವಿವರಿಸುತ್ತಾನೆ. ಇದನ್ನು ಶ್ರೀಕೃಷ್ಣನ ಅರ್ಜುನನಿಗೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಅರ್ಜುನನಿಗೆ ಮಾರ್ಗದರ್ಶಿ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನ ಉಪದೇಶವನ್ನು, ಆದುದರಿಂದ ಇದನ್ನು ಗೀತಾ ಜಯಂತಿ ಅಂತ ಕರೆಯಲಾಗಿದೆ. ಸ್ನೇಹಿತರೆ, ಭಗವದ್ಗೀತೆಯ ಆರಂಭವಾಗುವುದು ಮಹಾಭಾರತ ಯುದ್ಧದ ಆರಂಭವಾಗುವ ಮೊದಲು ತಮ್ಮ ಸೈನ್ಯಕ್ಕೆ ರಣಭೂಮಿಯಲ್ಲಿ ಎದಿರಾದ ಕೌರವ ಸೇನೆಯಲ್ಲಿ ತನ್ನ ಬಹಳಷ್ಟು ಬಂಧುಗಳನ್ನು ಕಂಡು ಅರ್ಜುನ ಉತ್ಸಾಹ ಕಳೆದುಕೊಂಡು ಮಾರ್ಗದರ್ಶನಕ್ಕಾಗಿ ಕೃಷ್ಣನತ್ತ ತಿರುಗಿದಾಗ ಆತ್ಮದ ಅಮರತ್ವದ ಬಗ್ಗೆ ಪ್ರಸ್ತಾಪಿಸುತ್ತಾ ಕೃಷ್ಣ ಗೀತೋಪದೇಶವನ್ನು ಆರಂಭಿಸುತ್ತಾನೆ. ಇದರ ನಂತರ ನಾಲ್ಕು ಯೋಗ ಮಾರ್ಗಗಳಾದ ಭಕ್ತಿ, ಕರ್ಮ, ಧ್ಯಾನ ಮತ್ತು ಜ್ಞಾನ ಮಾರ್ಗಗಳನ್ನು ವಿವರಿಸುತ್ತಾನೆ. ಇದನ್ನು ಕೃಷ್ಣನು ಅರ್ಜುನನಿಗೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯ ದಿನ ಉಪದೇಶಿಸಿದನು ಎಂದು ಹೇಳಲಾಗಿದೆ. ಇದನ್ನು ಗೀತಾ ಜಯಂತಿ ಅಂತ ಕರೆಯಲಾಗಿದೆ. ಇದರೊಂದಿಗೆ ಭಗವದ್ಗೀತೆಯ ಮೂರು ಪ್ರಮುಖ ಮೌಲ್ಯಗಳನ್ನು ಹೇಳುವುದಾದರೆ, ಪ್ರತಿಯೊಬ್ಬರಿಗೂ ಭಗವದ್ಗೀತೆಯಿಂದ ಮೂರು ಪ್ರಮುಖ ಮೌಲ್ಯಗಳನ್ನು ತಿಳಿಯಲೇಬೇಕು. ಅಂದರೆ ಒಂದನೇದಾಗಿ ಸರ್ವಭೂತ ಹಿತೇರತ, ಎಲ್ಲ ಜೀವಿಗಳು ಕಲ್ಯಾಣವನ್ನು ಹುಡುಕುವುದು, ಸೇವಾ ಮನೋಭಾವನೆಯಿಂದ ಎಲ್ಲರಿಗೂ ಸಾಧ್ಯವಾದಷ್ಟು ಸಹಾಯ ಮಾಡುವುದು ಅಂತ ಹೇಳಲಾಗಿದೆ. ಎರಡನೇದಾಗಿ ಸಂಯಮೇಂದ್ರಿಯ ಗ್ರಾಮಂ, ಇಂದ್ರಿಯಗಳು ಮತ್ತು ಮನಸ್ಸಿನ ಮೇಲೆ ನಿಯಂತ್ರಣ ಮತ್ತು ನಿಯಂತ್ರಣ, ತಿನ್ನುವುದು, ಮಲಗುವುದು, ಕೆಲಸ ಮಾಡುವುದು, ಮಾತನಾಡುವುದು ಮತ್ತು ಇಂದ್ರಿಯ ಭೋಗದಲ್ಲಿ ಗುಣಮಟ್ಟದ ಒತ್ತಾಯ ಮತ್ತು ಪ್ರಮಾಣ ಮಿತವಾಗಿರುವುದು ಎಂದು ಎರಡನೇದಾಗಿ ಹೇಳಲಾಗಿದೆ. ಮೂರನೇದಾಗಿ ಸರ್ವತ್ರ ಸಮಬಂಧಯ, ಜೀವನದ ಏರಿಳಿತಗಳ ನಡುವೆ ಸಮಚಿತ್ರವನ್ನು ಹೊಂದಿರುವುದು, ವೈಫಲ್ಯತೆಯನ್ನು ಮುಳುಗದೆ ಅಥವಾ ಯಶಸ್ವಿನಿಂದ ಒಯ್ಯಲ್ಪಡದೆ ಧೈರ್ಯ, ಪರಿಶ್ರಮ, ಘನತೆ ಹಾಗೂ ನಮ್ರತೆಯನ್ನು ಜೀವನವನ್ನು ಎದುರಿಸುವುದು ಪ್ರಮುಖವಾಗಿ ಹೇಳಲಾಗಿದೆ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಒಂದಿಷ್ಟು ಮಾಹಿತಿಯನ್ನು ಭಗವದ್ಗೀತೆಯ ಉಲ್ಲೇಖಗಳನ್ನು ತಿಳಿಸಲಾಗಿದೆ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರಗಳು.